ಹೊತ್ತು ಬಂದ ಬಳಿಕ ಕುಲಶೀಲ ವಿತ್ತ ವಿಧ ಮಗಳು ನೀನು ನೋಡ್ತಿರ್ತ ಕೂಡ ವಿಷಯ ಮೋಹಿಸುವಂತೆ ಬಾಲಕಿ ಉತ್ತರ ಉತ್ತರಬಹುದು.
ಈತಲ್ಲ, ಈಗ ಒಂದುಂಟು ಸಮಸ್ಯೆ.
ಎಂತ?
ಈಗ ನೀ ಹೇಳಿದ್ದನ್ನು ಕೇಳ್ಕೊಂಡು ಅದಕ್ಕೆ ಅರ್ಥ ಹೇಳುವವ ಇದ್ರೆ ಅವನು ಸತ್ತ. ಈಗೆಲ್ಲ ಕೆಲವರು ಜೋರಿಂದೆಲ್ಲ ಹಾಗೆ.
ಹೌದಾ?
ಕೆಲವು ಭಾಗವತರು, ಎಲ್ಲರೂ ಅಂತಲ್ಲ, ಕೆಲವು ಭಾಗವತರು ಜೋರನ ಪದ್ಯ ಕೆಳಗೆ ನೋಡುವುದಿಲ್ಲ. ಯಾಕೆಂದ್ರೆ ಕೆಳಗಿದ್ದದ್ದು ಒಂದು ಹೇಳುವುದಿಲ್ಲ ಅವರು. ಅವ್ರ ಜೀವಮಾನ ಇಡೀ ಸುಳ್ಳು ಹೇಳ್ತಾರೆ. ಮತ್ತೆ ಈ ನೋಡುವವರು ಪಾಪ, ಅವರಿಗೂ ಅದು ತಲೆಗೆ ಹೋಗುದಿಲ್ವಾ?
ಅಷ್ಟು ವೇಗ ಇರ್ತದೆ.
ಹಾ, ವೇಗಂತ ಕರ್ಮ ಕೇಳಬೇಕು. ನೀವು ಹೇಳುದು ಯಾರ ಅಪ್ಪನ ಹರಕೆ ತೀರಿಸಲಿಕ್ಕೆ? ನೀವು ಹೇಳಿದ್ದೆ ಅಂತದ್ದು ಯಾರು ಕೇಳುದಿಲ್ಲಲ್ಲ. ಮತ್ತೆ ಆ ಬದಿಗೂ ಹಂದಿ ಬರುವುದಿಲ್ಲ, ಈ ಬದಿಗೆ ಗದ್ದೆ ಇದ್ದರೆ ಯಾವ ತಾಪತ್ರ ಇಲ್ಲ. ಇದನ್ನು ಕೇಳ್ಕೊಂಡು ಅರ್ಥ ಹೇಳುವವನಿದ್ರೆ ಅವನು 14ನೇ ದಿವಸಕ್ಕೇನು ತೊಂದರೆ ಇಲ್ಲ.
ಹೆಚ್ಚು ಕಡಿಮೆ ಆಯ್ತಾ?
ಎಂತದ?
ಸರಿ ಸರಿ.
ಅಲ್ಲ, ಕಣ್ಣು ಮುಚ್ಕೊ. ನಾನು ಒಂದೂವರೆ ಗಳಿಗೆಲ್ಲ ಇಡೀ ರಾತ್ರಿ ಇದೇ ಮಾಡ್ಬಿಡುವೆ ನಾನು. ಹಾ, ನೀವಿದ್ರೆ ಪಾಪ, ನನಗೂ ವಿಶ್ವಾಸ ಇಲ್ಲ. ಇನ್ನೊಂದು ಅರ್ಧ ಗಳಿಗೆ ಬಿಟ್ಟು ನೀವು ಚಾಪ ಹಿಡಿದಾಯ್ತು ಅಂತ ನಾನು ಲೆಕ್ಕ ಹಾಕಿದ್ದೆ. ಪಾಪ, ಖರ್ಚಿಲ್ಲದೆ ಹೋದ್ರು ನಮಗೆ ಕೂತ್ಕೊಂಬರಿಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಎಂತ ಮಾಡುವ ಕೊನೆಯ, ಅಯ್ಯೋ ನಿಮ್ದು ಅದಾಗಬೇಕು, ಇದಾಗಬೇಕು, ಅದು ಎರಡನೇದು ಹೀಗೆ ಆಗಬೇಕು, ನಾವು ಮನೇಲಿ ಇರ್ತರು ಎಂತ ಇಲ್ಲ. ಇದು ನೋಡಿ ನೋಡಿ ಸಾಕಾಗೋಗಿದೆ ನಮಗೆ. ಅಂಥದ್ರಲ್ಲಿ ನಮಗೆ ಕಲಿಸೋರು ಹೆಚ್ಚಾಗಿದೆ.
ಹೌದೌದು, ಇರ್ಲಿ ಬಿಡಿ.
ಹಾಗಂತ ನಮ್ಗೆ ಗತಿ ಇಲ್ಲ. ನಾವು ಈ ಕ್ಷೇತ್ರಕ್ಕೆ ಬಂದದ್ದಕ್ಕೆ ನಾವು ಸಾಯುವವರೆಗೂ ಹೀಗೆ ಹೇಳ್ಕೊಂಡು ಇದೇ ಮಾಡ್ಕೊಂಡು ಇರುವುದೇ ಬಿಟ್ಟರೆ ಬೇರೆ ಗತಿ ಇಲ್ಲ. ಹೋಗ್ಲಿ. ಈಗ ನೀನು ಹಾ, ಎಂತ ಸರಿ ಮಾಡ್ತೀಯ?
ಸರಿ ಮಾಡ್ತೀನಿ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದಿಂ ತನ್ನ ಮಗ ಮದನಂಗೆ ಮಿಗೆ ಬರೆಸಿ ನೇಮಿಸಿದ ಕಾರಣಿ ಚಂದ್ರಹಾಸಂ ಮಹಾಹಿತ ನಿಮಗೆ ಮೇಲೆ ನಮ್ಮ ಸೀಮೆಗರ ಸಾಧಪಂ ಸಂದೇಹವಿಲ್ಲದಕ್ಕೆ ಸಾಮಾನ್ಯದವನಲ್ಲ ಎಂದೀತನಂ ಕಳುಹಿದನು ನಿನ್ನ ಬಳಿಗೆ ಜನರಿವುದು ಹೊತ್ತು ಗಳೆಯದೆ ಬಂದ ಬಳಿಕೆವನ ಕುಲಶೀಲ ವಿದ್ಯೆ ವದ್ಯ ವಯೋ ವಿಕ್ರಮಗಳ ನೀನು.
ತಾಳಿಯ, ನೀ ಆ ಕಣ್ಣು ಮುಚ್ಕೊಂಡೆ ಹೇಳುವುದೆಂತ? ಪತ್ರ ಓದ್ತೇನೆ.